ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಲ್ಲಿದೆ. ನಮ್ಮ ಸರ್ಕಾರಿ ಶಾಲೆಗಳು ಈ ಪರಿಸ್ಥಿತಿಲಿ ಇರೋದಕ್ಕೆ ಕಾರಣನೇ ಆ ಜನರಿಗೆ ಸರ್ಕಾರಿ ಶಾಲೆಗಳ ಮೇಲೆ ಇರೋ ಏನನ್ಬೋದು, ಟೀಚರ್ ಸರಿಯಾಗಿರಲ್ಲ, ಪಾಠ ಚೆನ್ನಾಗಿರಲ್ಲ ಅನ್ನೋದು. ಆ ಪಾಠ ಹೇಗಿರುತ್ತೆ ಹಾಗೂ ಅಲ್ಲಿನ ಸೌಲಭ್ಯಗಳನ್ನ ತೋರಿಸಿ ಜನರಿಗೆ ಸರ್ಕಾರಿ ಶಾಲೆಗಳ ಮೇಲಿರೋ ಸುಳ್ಳು ಅಭಿಪ್ರಾಯನ ಏನು ತೊಡೆದಾಕಕ್ಕೆ ಪ್ರಯತ್ನ ಪಡ್ತಿರೋ ಒಂದು ಸಿನಿಮಾ ನಮ್ಮ ನುಡಿಮುತ್ತು ಅಂತ ಹೇಳ್ಬೋದು. ನಮ್ಮ ನುಡಿಮುತ್ತು ಸಿನಿಮಾನ ನಾವು ಎಲ್ಲ ಕರ್ನಾಟಕ ಜನತೆ ಹಾಗೂ ಕನ್ನಡ ಜನತೆ ಬಂದು ಥಿಯೇಟರ್ ಅಲ್ಲಿ ನೋಡಿ ನಮ್ಗೆಲ್ಲರಿಗೂ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಬೇಕು. ಅಂದ್ರೆ ಒಳ್ಳೆ ಕಂಟೆಂಟ್ ಇದೆ. ಹಾಗೆ ನಾನು ಕೂಡ ಸರ್ಕಾರಿ ಶಾಲೆ ವಿದ್ಯಾರ್ಥಿನಿ ಆಗಿರೋದ್ರಿಂದ ನನಗೆ ಅಲ್ಲಿನ ಸೌಲಭ್ಯಗಳು ಗೊತ್ತು. ನಮ್ಮ ಟೀಚರ್ಸ್ ಎಲ್ಲ ವೆಲ್ ಎಜುಕೇಟೆಡ್. ಈಗ ಮೊನ್ನೆ ಒಂದು ಸ್ಕೂಲಲ್ಲೇ ಒಂದು ಇನ್ಸಿಡೆಂಟ್ ಆಯ್ತು. ಒಂದು ಹುಡುಗ ನಮ್ಮ ಕ್ಲಾಸ್ ಅವನೇ, ಅವನು ಮೊದಲು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇದ್ದ. ಅದು ನಮ್ದು ಹಳ್ಳಿ ಇರೋ ಶಾಲೆ. ಅವರು ಪೇರೆಂಟ್ಸ್ ಬಂದು ನಮ್ಮ ಟೀಚರ್ ಹತ್ರನೇ, ಮೊದಲು ನಾನು ಇಂಥ ಸ್ಕೂಲಿಗೆ ಹಾಕಿದ್ದೆ, ಇವಾಗ ಇಂಥ ಸ್ಕೂಲಿಗೆ ಹಾಕಿದ್ದೀನಿ, ಕಾಸಿನ ಸಮಸ್ಯೆ ಅಂತ. ಅವಾಗ ನಮ್ಮ ಟೀಚರ್ ಅವ್ರಿಗೆ ಕೂತ್ಕೊಂಡು ನಮ್ಮ ಶಾಲೆಯಲ್ಲಿರೋ ಶಿಕ್ಷಕರು ಎಜುಕೇಶನ್ ಬಗ್ಗೆ ವಿವರಿಸಿದಾಗ ಅವ್ರಿಗೆ ತುಂಬಾನೇ ಖುಷಿ ಆಯ್ತು, ನನ್ನ ಮಗ ಈಗ ಒಳ್ಳೆ ಶಾಲೆಯಲ್ಲಿ ಓದ್ತಾ ಇದ್ದಾನೆ ಅಂತ. ನಮ್ಮ ಸರ್ಕಾರಿ ಶಾಲೆ ಇಂಪ್ರೂವ್ ಆಗ್ಬೇಕು ಅಂದ್ರೆ ಇನ್ನೊಂದು ಏನು ಪ್ಲಾನ್ ಅಂತಾನೆ ಹೇಳ್ಬೋದು. ನಮ್ಮ ಎಲ್ಲಾ ಸರ್ಕಾರಿ ನೌಕರರ ಮಕ್ಕಳು ಸರ್ಕಾರಿ ಶಾಲೆಯಲ್ಲೇ ಓದಿದ್ರೆ ನಮ್ಮ ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗುತ್ತೆ ಅನ್ನೋದು. ಇಲ್ಲಿ ಅಭಿನಯ ಮಾಡಿರೋದು ನಂಗೆ ತುಂಬಾನೇ ಖುಷಿಯಾಗಿದೆ. ಯಾಕಂದ್ರೆ ಸರ್ಕಾರಿ ಶಾಲೆ ವಿದ್ಯಾರ್ಥಿನಿಯಾಗಿ ಸರ್ಕಾರಿ ಶಾಲೆ ಉಳಿವಿಗಾಗಿ ಮಾಡ್ತಿರೋ ಚಿತ್ರದಲ್ಲಿ ಅಭಿನಯ ಮಾಡೋದು ತುಂಬಾ ಖುಷಿ ವಿಚಾರ ಅಂತಾನೆ ಹೇಳ್ತೀನಿ. ಹಾಗೆ ನನ್ನ ಎಲ್ಲಾ ಸಹಪಾಠಿಗಳಿರ್ಬೋದು, ಈಗ ಯಾರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ದೀರಾ, ಅವರಿಗೆ ಇನ್ನೂ ನಮ್ಮ ಸರ್ಕಾರಿ ಶಾಲೆ ಮೇಲೆ ಸುಳ್ಳು ಅಭಿಪ್ರಾಯಗಳಿದ್ರೆ ಅವರು ಬಂದು ನಮ್ಮ ನುಡಿಮುತ್ತು ಸಿನಿಮಾನ ನೋಡಿದ್ರೆ ಅವ್ರಿಗೇನೋ ಎಲ್ಲ ಸುಳ್ಳು ಅಭಿಪ್ರಾಯನೂ ಹೋಗುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಎಲ್ಲರೂ ಬಂದು ನಮ್ಮ ನುಡಿಮುತ್ತು ಸಿನಿಮಾನ ನೋಡಿ ಅಂತ ಕೋರ್ಕೋತೇನೆ.